ಸ್ನೇಹಿತರೆ, ಇವತ್ತು ಹುಷಾರಿಲ್ರಿ. ಜನವರಿ ಹದಿನಾರು ಅದ ರೀ. ಇವತ್ತು ಎಲ್ಲಿದ್ದೀನಿ ಅಂದ್ರೆ ಕಾನ್ಪುರ ಝಾನ್ಸಿ ನಡ್ಬರ್ಕಿದ್ದೀನಿ ರೀ. ನೋಡ್ರಿ, ಇಲ್ಲೆಲ್ಲ ಈ ಪೆಟ್ರೋಲ್ ಪಂಪ್ದಾಗ ನಿಂತೀನಿ ರೀ ಇಲ್ಲೆಲ್ಲ. ಏನು ನೋಡ್ತಿರಲ್ಲ, ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ ಭಾರಿ ಅದ ರೀ, ಮಸ್ತ್ ಅದ ರೀ, ಸೂಪರ್. ಇವಾಗ ಮತ್ತೆ ನನ್ನ ಜರ್ನಿ ಸ್ಟಾರ್ಟ್ ಆಗ್ಯದ ರೀ ಇಲ್ಲಿಂದ. ಇಲ್ಲಿಂದ ಎಲ್ಲಿಗಪ್ಪ ಅಂದ್ರೆ ಉಜ್ಜೈನ್ ಮಹಾಕಾಳ ರೀ. ಇಲ್ಲಿಂದ ಒಂದು ಸಾವಿರ ಕಿಲೋಮೀಟರ್ ಅದ ರೀ, ನೋಡ್ಬೋದು ನೀವು. ಈಗ ಬೆಳಗ್ಗೆ ಟೈಮ್ ನೋಡ್ರಿ ಎಷ್ಟಾಗ್ಯದ, ಏಳಾಗ ಐವತ್ಮೂರು ನಿಮಿಷ ಆಗ್ಯದ ರೀ. ಇಲ್ಲಿಂದ ನೋಡ್ರಿ ಒಂಬತ್ತು ನೂರು ಕಿಲೋಮೀಟರ್ ತೋರಿಸುತ್ತೆ ರೀ. ಒಂಬತ್ತು ನೂರು ಅಂದ್ರೆ ಒಂದು ಸಾವಿರ ಕಿಲೋಮೀಟರ್ ಆಗೇ ಆಗಿರ್ತೀರಿ. ಹಂಗೆ ಇಲ್ಲಿ ಸಪೋರ್ಟ್ ಮಾಡ್ರಿ ಗೈಸ್. ಇಲ್ಲಿ ರೋಡೇ ಕಾಣಲಾಗ್ಯದ್ರಿ. ಇಲ್ಲಿ ನೋಡ್ರಿ, ಈಗ ಪಟ್ಟ ರೋಡ್ ಕಾಣಲಾಗ್ಯದ. ಇದು ಏನ್ರಿ ಇದು ಹೊಗಿ ಮಂಜ? ಬಾ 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 ಬಾ, ಇದು ಏನು ಚಂದ ಇಲ್ರಿ. ಹೆಂಗೆ ಹೋಗ್ಬೇಕು ಈಗ? ಈಗ ಇಲ್ಲಿಂದ ಇನ್ನ ಇನ್ನ ಏಳ್ನೂರು ಕಿಲೋಮೀಟ್ರ್ ಅದ ರೀ. ಏನಪ್ಪ ಅಂದ್ರೆ ಇದು ರೀ ಮಹಾಕಾಳ ರೀ, ಉಜ್ಜೈನ್ ಮಹಾಕಾಳ ಇನ್ನ ಏಳ್ನೂರು ಕಿಲೋಮೀಟ್ರ್ ಅದ. ಇದು ನೋಡ್ರಿ ಹೆಂಗೆ ಹೋಗ್ಬೇಕ್ರಿ. ಟೈಮ್ ಆಗ್ಯದ ಎಂಟು ನಲ್ವತ್ತು ನೋಡ್ರಿ. ಟೈಮ್ ಆಗ್ಯದ ಎಂಟಾಗಿ ಎಂಟಾಗಿ ನಲ್ವತ್ತು ನಿಮಿಷ ಆಗ್ಯದ ಬೆಳಗ್ಗೆ. ಇವತ್ತು ಹದಿನಾರು ತಾರೀಕು ರೀ, ಜನವರಿ ಹದಿನಾರು. ಹೋಗ್ಬೇಕ್ರಿ ಹೆಂಗ್ರಿ ಇಂಥ ಇದ್ರದಾಗ? ಬಾ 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 ಬಾ, ಏನ್ರಿ ಈ ಕಡೆ ಅಪ್ಪ, ಚಳಿನೂ ಹಂಗೆ ಅವ, ಇದು ಹೊಗಿನೂ ಹಂಗೆ ಅದ. ಹೋಗೋದ್ರಿ ಹೆಂಗೆ ಹೇಳ್ರಿ? ಏ ಆಗಲ್ರಿ ಇದು ಆಗಲತ್ರಿ, ಒಟ್ಟ ಹೋಗೋದಾಗಲಾಗ್ಯದ್ರಿ ಗಾಡಿ ಮ್ಯಾಗ. ಬರೀ ಮೂವತ್ತು ನಲ್ವತ್ತು ಐವತ್ತು ಸ್ಪೀಡ್ ಹೋದ್ರೂ ಆಗಲಾಗ್ಯದ್ರಿ, ಅಟ್ಟ ಚಳಿ ಅವ. ನೀವೇ ನೋಡ್ರಿ ಈಗ ಹಿನ ನೋಡ್ರಿ ಹೊಗಿ ಮಂಜ್, ಹಿನ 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 ಹೊಗಿ ಮಂಜ್ ಕಾಣತ್ತದ. ಈಗ ಬಿಸಿಲು ಬಿದ್ದ ಮ್ಯಾಗ ಅಂದ್ರೂ ಹೊಗಿ ಮಂಜ್ ಅದ ರೀ. ಇದು ಬಿಸಿಲು ಏನಿಲ್ರಿ, ಇದು ಬರ ಬರ ಬಿಸಿಲು ಇದ್ದಂಗೆ ಅದ ಇದು. ಅಪ್ಪ ಒಂದ್ ಸಾವಿರ ಕಿಲೋಮೀಟ್ರ್ ಹೆಂಗೆ ಹೋಗ್ತೀನ ದೇವ್ರ ರಾಮ ಕಾಶಿ, ನೀವೇ ನೋಡ್ರಪ್ಪ ದೇವ್ರ, ನನಗೆ ಹ್ಯಾಂಗ ಹೋಗಿ ಮುಟ್ತೀನಿ ಅನ್ನೋದೇ ನನಗೆ ಭಾಳ ಒಟ್ಟ ನಂಬಿಕೆನೇ ಬರ್ಲಾಗ್ಯದ್ರಿ. ಯಾಕಂದ್ರೆ ಭಾಳ ಚಳಿ ಹತ್ತುತ್ತಾವ್ರಿ. ಈಸ್ ದಿನ ಭೀ ಚಳಿ ಹತ್ಯಾವ ಇಲ್ಲ ಅನ್ನಲ್ಲ, ಅಂದ್ರು ಇವತ್ತು ಏನು ಮಾಡೋ, ಇವತ್ತು ಮತ್ತೆ ತೀರಾ ಜಾಸ್ತಿ ಆಗ್ಯದ ಅಂತ ಅನ್ಸುತ್ತೆ ನನಗೆ ಚಳಿ. ಹಾಗೆ ಸ್ನೇಹಿತರೆ, ನಿಮ್ಮ ಸಪೋರ್ಟ್ದಿಂದ ಇಲ್ಲಿಗೆ ಹೋಗ್ತೀನಿ ರೀ. ಹಾಗೆ ಆಶೀರ್ವಾದ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನನಗೆ ಹೋಗಿ ಮುಟ್ಟಂಗೆ ಮಾಡಿರಿ ಸ್ನೇಹಿತರೆ. ಯಾಕಂದ್ರೆ ಇಲ್ಲಾಂದ್ರೆ ಬೊಕ್ಕ ಇಲ್ಲಾಂದ್ರೆ ಹದಿನೈದು ದಿನ ಬೇಕಾದ್ರೆ ನಂಗೆ ಅಲ್ಲಿ ಹೊಲಕ್ಕೆ ಒಂದು ಸಾವಿರ ಕಿಲೋಮೀಟ್ರ್ ಹೊಲಕ್ಕೆ. ಯಾಕಂದ್ರೆ ಭಾಳ ಚಳಿ ಅಂದ್ರೆ ಭಾಳ ಅವ ರೀ ಸ್ನೇಹಿತರೆ. ಇದೇ ನೋಡುತ್ತಿರಲ್ಲ ನೋಡ್ರಿ, ಬ್ಯಾಗ ಬೊಕ್ಕಳಾಗ್ಯಾವ. ಇದಕ್ಕಾಗಿ ಏನಾಗ್ಯದ್ರಿ, ಇದ್ರೊಳಗೆ ಏನು ಮಾಡೇನ್ರಿ, ಇಲ್ಲಿ ಎಲ್ಲ ಸಾಮಾನ್ಯ ಏನು ತೊಗೊಂಡೇನ್ರಿ, ಎಲ್ಲ ಕೈಯ ಕಟ್ಗಳು ಪ್ರಸಾದ ಎಲ್ಲ ನಮ್ಮ ಎಲ್ಲ ನಿಮಗೆ ಎಷ್ಟು ಇದು ಮಾಡಿರಲ್ಲ, ಪ್ರೀತಿ ತೋರಿಸ್ತಾ ಇದ್ರಲ್ಲ, ನಿಮ್ಗೆ ಎಲ್ಲರೂ ಕೊಡ್ಬೇಕಂತೇಳಿ ಇದು ಈ ಪಿಶಿ ಪೂರ್ತಾದೇ ತುಂಬ್ಯದ್ರಿ. ಇದ್ರೊಳಗೆ ನಾನು ಹೊಚ್ಚಗಳು ಹಸುಗಳು ಮನ್ಕೊಳವ ರೀ. ಇದ್ರೊಳಗೆ ಅರ್ಬಿ ಅವ ರೀ. ಯಾಕಂದ್ರೆ ಭಾಳ ವಜನ್ ಆಗ್ಯದ್ರಿ ಗಾಡಿ, ಒಂದು ಸೈಡ್ ಜಗಲು ರೀ, ಈ ಕಡೆ ಲೆಫ್ಟಿಗೆ ಜಗಲು ಇರ್ತದೆ. ಹಂಗಾಗಿ ಗಾಡಿ ಓಡ್ಸಕ್ಕೆ ಭಾಳ ತೊಂದರೆ ಆಲತ್ತ ರೀ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಚಳಿ ನೋಡ್ರಿ ಎಷ್ಟು ಎಷ್ಟು ಟೈಮ್ ಒಂಬತ್ತು ಗಂಟೆ ಆಗ್ಯದ ಅಂದ್ರೆ ಚಳಿ ಭಾಳ ಅವ ರೀ ಸ್ನೇಹಿತರೆ. ಇದಕ್ಕೆ ಈಗ ಈಗ ಏನು ಮಾಡ್ಬೇಕಲ್ಲತ್ತೀನಿ ರೀ, ಇದಕ್ಕೆ ಇದು ಬಿಚ್ಚಿ ಒಳಗೆ ಒಂದು ಪಿಶಿ ಎಕ್ಸ್ಟ್ರಾ ತೊಗೊಂಡೇನಿ ರೀ, ಆಚೆ ಕಡೆ ಸೈಡ್ ಕಟ್ತೀನಿ ರೀ. ಯಾಕಂದ್ರೆ ಬಕ್ಕಳು ಅಜ್ಜಿ ಆಗ್ಯಾವ ರೀ, ಬಕ್ಕಳು ಇದಾಗಲ್ಲ ಆಗ್ಯಾವ. ನಿಮ್ಮ ದಯದಿಂದ ಎಲ್ಲಿಗೆ ಬಂದೀನಿ ರೀ, ನೀವು ಎಷ್ಟು ಕೃತಜ್ಞ ಹೇಳಿದ್ರು ಕಮ್ಮಿನೇ ನೋಡ್ರಿ. ಅದು ಸ್ಪ್ಲೆಂಡರ್ ಬೈಕ್ ನೋಡಿ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿದಿಂದ. ಈ ಈ ಡಾಬಾ ಏನು ನೋಡೋಗಿತ್ತಿರಲ್ಲ, ಇಲ್ಲಿ ನೋಡ್ರಿ ನಮ್ಮ ನಮ್ಮ ಬಟ್ಟಿ ಎಲ್ಲ ಇದ್ರ ಮ್ಯಾಗ ಹಾಕಿ ಒಣಗಿಸ್ತಾರೆ. ಯಾಕಂದ್ರೆ ಎಲ್ಲ ಒಣಗಿಸೋದ್ರಿ ಎಲ್ರಿ, ಮತ್ತೆ ಈಗ ಬೆಳಗ್ಗೆ ಸ್ನಾನ ಮಾಡಿ ಹಾಕೋದೇ ಇದ್ರ ಮ್ಯಾಗ ಹಾಕೋದು ತಾನೇ ಗಾಳಿಗೆ ಒಂದು ಒಂದು ಅರ್ಧ ಗಂಟೆ ಒಂದು ಗಂಟೆದಾಗ ಇದಾಗಿರ್ತಾರೆ. ಇಲ್ಲಿ ಊಟಕ್ಕೆ ನಿಂತೀನಿ ರೀ. ಚಳಿ ಭಾಳ ಅವ ರೀ, ಒಟ್ಟು ಗಾಡಿ ಓಡ್ಸೋಕೆ ಆಗಲ್ಲ ಈಗ ಭಾಳ ಅಂದ್ರೆ ಭಾಳ ರೀ. ಇವಾಗ ನಾ ಎಲ್ಲಿದ್ದೀನಿ ಅಂದ್ರೆ ಲಕ್ನೋ ಸಿಟಿ ರೀ. ಲಕ್ನೋ ಸಿಟಿ ಇಲ್ಲಿಂದ ಇನ್ನೂ ಒಂದು ಐವತ್ತು ಕಿಲೋಮೀಟ್ರ್ ಅದ ರೀ ಲಕ್ನೋ ಮ್ಯಾಗಿಂದು ಉಜ್ಜೈನ್ ಮಹಾಕಾಳ ಹೊಂಟೀನಿ ರೀ. ನಿಮ್ಮ ಆಶೀರ್ವಾದದಿಂದ ಇಲ್ಲಿಗೆ ಹೊಂಟೀನಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಉಳುಕ್ ನಿಂತೀನಿ. ಅಣ್ಣ ಹೇಳ್ದ ಏನು ಸ್ಪೆಷಲ್ ಕೊಡುವ ನಂಗೆ ದಾಲ್ ತಡ್ಕನೇ ಹೇಳಿದ್ರಿ. ದಾಲ್ ತಡ್ಕ ಮತ್ತು ರೊಟ್ಟಿ ರೀ. ಇಲ್ಲಿ ಇನ್ನೂ ಒಂದು ಸ್ಪೆಷಲ್ ಏನಪ್ಪ, ಬಾಟಿ ಬಾಟಿ ಅಂತ ಬರ್ತಾವ್ರಿ, ಅವು ಸಿಕ್ಕಿಲ್ರಿ. ನಾ ನೋಡ ಮುಂದೆ ಲಕ್ನೋದಾಗ ನೋಡ್ತೀನಿ. ಬಕ್ಕಳ ಹೆಮ್ಮೆ ಆಲತ್ರಿ ನಿಮ್ಮ ಆಶೀರ್ವಾದದಿಂದ ಇಷ್ಟು ದೂರ ಬಂದು ಎರಡು ಸಾವಿರ ಕಿಲೋಮೀಟ್ರ್. ಈಗ ಇನ್ನೂ ಎರಡು ಸಾವಿರ ಊರಿಗೆ ಬರ್ಬೇಕಂದ್ರೆ ಇನ್ನೂ ಎರಡು ಸಾವಿರ ಕಿಲೋಮೀಟ್ರ್ ಆತ, ಮೂರು ಸಾವಿರ ಕಿಲೋಮೀಟ್ರ್ ಆತ ಗೊತ್ತಿಲ್ಲ ರೀ. ನಾ
ಇತರ ಕಡೆಗೂ ನೋಡ್ರಿ ದಾಲ್ ತಡ್ಕ ಮತ್ತು ರೊಟ್ಟಿ ತಂದು ಕೊಟ್ಟಾರ್ರಿ. ಊಟ ಮಾಡತ್ತೀನಿ, ಯಾಕಂದ್ರೆ ಆ್ಯಕ್ಚುಲಿ ಎರಡೇ ಊಟ ಮಾಡತ್ತೀನಿ ರೀ, ಮೂರು ಊಟ ಮಾಡೋಕ್ಕಾಗಲ್ಲ. ಇವಾಗ ಎಷ್ಟಾಗ್ಯದ್ರಿ, ಹತ್ತು ಗಂಟೆ ಆಗಿ ಮೂವತ್ತು ನಿಮಿಷ ಆಗ್ಯದ್ರಿ. ಮತ್ತು ಸಾಯಂಕಾಲ ಒಂದು ಊಟ ಮಾಡಿ ಮನ್ಕೊಳ್ಳೋದ್ರಿ ಅಷ್ಟೇ. ಇವತ್ತು ಸ್ಟೇ ಪೆಟ್ರೋಲ್ ಪಂಪ್ದಾಗ ಅದ ನೋಡ್ರಿ. ಫುಲ್ ಮಜಾ ಅದ ರೀ ನೋಡ್ರಿ, ವಿಡಿಯೋ ಕೊನೋ ತನಕ ಫುಲ್ ಮಜಾ ಬರ್ತರಿ. ಯಾಕಂದ್ರೆ ಹೋಟೆಲ್ನಾಗ ಆಗಲ್ಲ ಇರೋ ಹೋಟೆಲ್ನಾಗ ಇರೋದು ಇಲ್ಲಾಂದ್ರೆ ಒಂದು ನೈಟಿಗೆ ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ ತೊಗೊಂತಾರೆ ರೀ. ಅದಕ್ಕೆ ಅಷ್ಟು ದುಡ್ಡಿನಾಗ ನಾ ಗಾಡಿಗೆ ಪೆಟ್ರೋಲ್ ಹಾಕ್ದಂದ್ರೆ ಒಂದು ನಾಲ್ಕುನೂರು ಐದುನೂರು ಕಿಲೋಮೀಟ್ರ್ ಹೋಗ್ಬೋದು. ಅದಕ್ಕೆ ಹೋಟೆಲ ಇವತ್ತಿನ ಹಿಡಿದು ಸ್ಟಾಪ್ ರೀ. ಏನಿದ್ರು ಪೆಟ್ರೋಲ್ ಪಂಪ್ದಾಗ ಸ್ಟೇ ಮಾಡ್ತೀನಿ ರೀ.
ಇಲ್ಲಿ petrol ninety four point eighty eight ರೂಪಾಯಿ ಅದ ನೋಡ್ರಿ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಬಂದೀನಿ ಬ್ಯಾಗ್ ತೊಗೋಬೇಕಂತೇಳಿ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ ಸ್ನೇಹಿತರೆ, ಇವತ್ತು ಹುಷಾರಿಲ್ರಿ. ಜನವರಿ ಹದಿನಾರು ಅದ ರೀ ಇವತ್ತು. ಎಲ್ಲಿದ್ದೀನಿ ಅಂದ್ರೆ ಕಾನ್ಪುರ ಝಾನ್ಸಿ ನಡ್ಬರ್ಕಿದ್ದೀನಿ ರೀ. ನೋಡ್ರಿ, ಇಲ್ಲೆಲ್ಲ ಈ ಪೆಟ್ರೋಲ್ ಪಂಪ್ದಾಗ ನಿಂತೀನಿ ರೀ. ಇಲ್ಲೆಲ್ಲ ಇಲ್ಲೆಲ್ಲ ಒಬ್ರಿಗೆ ಅಣ್ಣವ್ರಿಗೆ ಕೇಳೋಣ, ಆಯ್ತಪ್ಪ ಇರುವತ್ತು ಹೇಳ್ಯಾರ್ರಿ. ಇಲ್ಲೇ ಮನ್ಕೊಂಡೇನಿ ರೀ, ಹುಷಾರಿಲ್ಲ ಇವತ್ತು. ನೋಡಮ್ರಿ, ಟೆಂಟ್ ಹಾಕ್ಬೇಕ್ರಿ, ಸಾಯಂಕಾಲ ಟೆಂಟ್ ಹಾಕ್ತೀನಿ ರೀ. ಬೊಕ್ಕ ಹುಷಾರಿಲ್ಲ ರೀ ಇವತ್ತು. ಆಯ್ತು, ಇವತ್ತು ಜಾಸ್ತಿ ಒಂದು ನೂರು ನೂರು ಕಿಲೋಮೀಟ್ರ್ ಓಡ್ಸೀನಿ ರೀ ಗಾಡಿ ಅಷ್ಟೇ. ಅಷ್ಟ್ರ ಮ್ಯಾಗ ಓಡೋ ಆಗಿಲ್ಲ ರೀ. ಭಾಳ ಮನ್ಸಾಗ ಮಕ್ಕಳ ಉರಿ ಚಳಿ ಎಲ್ಲ ಬಂದವ್ರಿ ಇವತ್ತು. ನೋಡ್ಬೇಕು ಏನಾತ. ಇಲ್ಲಂತ ಹಾಸ್ಪಿಟಲ್ ಅಂತ ಇಲ್ರಿ, ದೂರವ. ನೋಡ್ಬೇಕ್ರಿ. ಟ್ಯಾಬ್ಲೆಟ್ ಅವ ರೀ, ಟ್ಯಾಬ್ಲೆಟ್ ತೊಗೋತೀನಿ. ಕಮ್ಮಿ ಆಗಲಿ ಅಂದ್ರೆ ನಾಳೆ ಬೆಳಗ್ಗೆ ನೋಡ್ಬೇಕ್ರಿ. ಎಲ್ರಿಗೂ ನಮಸ್ಕಾರ ರೀ.